ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಸುಮಲತಾ ಅಂಬರೀಶ್ ಅವರು ಸುಮ್ಮನೆ ಬಿಜೆಪಿಗೆ ಸೇರ್ಪಡೆ ಆಗಿದ್ದಲ್ಲ ಇವತ್ತು. ಅವರಿಗೆ ರಾಜ್ಯಸಭೆ ಸ್ಥಾನದ ಆಫರ್ನ ಈಗಾಗಲೇ ಬಿಜೆಪಿ ಹೈಕಮಾಂಡ್ ಕೊಟ್ಟಿತ್ತು. ಮಂಡ್ಯದಲ್ಲಿ ಕುಮಾರಸ್ವಾಮಿ ಅವರಿಗೆ ಸೀಟನ್ನು ಬಿಟ್ಟುಕೊಡ್ಬೇಕು, ಮಂಡ್ಯದಿಂದ ಕುಮಾರಸ್ವಾಮಿ ಅವರು MP ಆಗಬೇಕು, ಕುಮಾರಸ್ವಾಮಿ ಅವರ ಗೆಲುವಿಗೆ ಸುಮಲತಾ ಅವರು ಶ್ರಮಿಸಬೇಕು, ಜೊತೆಗೆ ರಾಜ್ಯಾದ್ಯಂತ ಪ್ರಚಾರ ಮಾಡಬೇಕು. ಅದಕ್ಕೆ ಬದಲಾಗಿ ಅವರಿಗೆ ರಾಜ್ಯಸಭಾ ಸ್ಥಾನವನ್ನು, ರಾಜ್ಯಸಭಾ ಸದಸ್ಯತ್ವವನ್ನು ಕೊಡ್ತೇವೆ ಅನ್ನುವಂಥ ಆಫರ್ನ ಕೊಟ್ಟ ನಂತರವೇ ಇವೆಲ್ಲವೂ ಕೂಡ ತೀರ್ಮಾನ ಆಗಿದ್ದು. ಆದರೆ ಅದೊಂದೇ ಸ್ಥಾನ ಅಲ್ಲ, ಬರೀ ರಾಜ್ಯಸಭಾ ಸ್ಥಾನ ಒಂದೇ ಅಲ್ಲ ಸುಮಲತಾ ಅಂಬರೀಶ್ ಅವರಿಗೆ ಕೊಟ್ಟಂಥ ಭರವಸೆ. ನೋಡಿ, ಒಂದು ಕಡೆ ಕುಮಾರಸ್ವಾಮಿಯವರು ಮಂಡ್ಯದಿಂದ ಸಂಸದರಾಗಿ ಕೇಂದ್ರಕ್ಕೆ ಹೋದರೆ ಅಲ್ಲಿ ಅವರಿಗೆ ಕೇಂದ್ರ ಸಚಿವ ಸ್ಥಾನ ಸಿಗುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಇದು ಮೇಲ್ನೋಟಕ್ಕೆ ಗೊತ್ತಿರುವಂಥದ್ದು. ಈಗಾಗಲೇ ಚರ್ಚೆ ನಡೀತಾ ಇದೆ ಮಂಡ್ಯದಲ್ಲಿ, ಕೇಂದ್ರ ಕೃಷಿ ಸಚಿವರಾಗ್ತಾರೆ ಕುಮಾರಸ್ವಾಮಿಯವರು ಅನ್ನೋ ಚರ್ಚೆ ನಡೀತಾ ಇದೆ. ಇವನ್ ಪ್ರತಾಪ್ ಸಿಂಹ ಅವರು ಕೂಡ ನಿನ್ನೆ ಭಾಷಣ ಮಾಡ್ಬೇಕಾದ್ರೆ ಅದ್ರ ಬಹಿರಂಗವಾಗಿ ಹೇಳಿದ್ರು, ಕುಮಾರಣ್ಣ ಹೋಗ್ತಾರೆ ಡೆಲ್ಲಿಗೆ, ಅಲ್ಲಿ ಹೋಗಿ ಕೇಂದ್ರ ಸಚಿವರಾಗ್ತಾರೆ ಅನ್ನೋ ಮಾತನ್ನು ಬಹಿರಂಗವಾಗಿ ಭಾಷಣದಲ್ಲೇ ಹೇಳಿದ್ರು. ಬಹಳ ಜನ ಮಾತನಾಡ್ತಾ ಇದ್ದಾರೆ. ಸೊ ಹೀಗಿರುವಾಗ ಸುಮಲತಾ ಅವರಿಗೆ ರಾಜ್ಯಸಭಾ ಸ್ಥಾನದ ಜೊತೆಗೆ ಮತ್ತೊಂದು ಮಹತ್ವದ ಸ್ಥಾನದ ಆಫರ್ ಕೂಡ ಕೊಟ್ಟಿದ್ದಾರೆ. ಹಾಗಾದರೆ ಯಾವ ಸ್ಥಾನ ಅದು? ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾದ ಮೇಲೆ ಸುಮಲತಾ ಅವರಿಗೆ ಯಾವ ಸ್ಥಾನ ಸಿಗ್ಲಿಕ್ಕೆ ಸಾಧ್ಯ? ನೋಡಿ, ಸುಮಲತಾ ಅವರಿಗೆ ಬರೀ ರಾಜ್ಯಸಭಾ MP ಅಷ್ಟೇ ಅಲ್ಲ, ಮಂಡ್ಯದಲ್ಲಿ ಪಕ್ಷದ ಸಂಘಟನೆಯನ್ನು ಬಲಪಡಿಸಬೇಕು ಹಾಗೂ ಮುಂದೆ ರಾಜ್ಯ ರಾಜಕಾರಣದಲ್ಲಾಗುವಂಥ ಬದಲಾವಣೆಗಳನ್ನ ಗಮನದಲ್ಲಿಟ್ಕೊಂಡು, ಯಾಕಂದರೆ ಕುಮಾರಸ್ವಾಮಿ ಅವರು ಕಾಯಮ್ಮಾಗಿ ರಾಷ್ಟ್ರ ರಾಜಕಾರಣ ಏನು ಮಾಡೋರಲ್ಲ, ಅವರ ಇಂಟ್ರೆಸ್ಟ್ ಸ್ಟೇಟ್ ಪಾಲಿಟಿಕ್ಸೇ. ಇವತ್ತಲ್ಲ ನಾಳೆ ಅವರು ಸ್ಟೇಟ್ ಪಾಲಿಟಿಕ್ಸಿಗೆ ಬರೋರೆ. ಚುನಾವಣೆಯ ನಂತರ ಕರ್ನಾಟಕದಲ್ಲಿ ಏನೇನು ಡೆವಲಪ್ಮೆಂಟ್ ಆಗುತ್ತೆ ಅಂತ ನೋಡ್ತಾರೆ. ಕುಮಾರಸ್ವಾಮಿ ಅವರು ರಾಜ್ಯದಲ್ಲೇ ಇರಬೇಕಾ ಅಥವಾ ರಾಷ್ಟ್ರ ರಾಜಕಾರಣಕ್ಕೆ ಹೋಗ್ಬೇಕಾ ಅನ್ನೋದು ಆಮೇಲೆ ತೀರ್ಮಾನ ಆಗುತ್ತೆ. ಇಲ್ಲೇನಾದರೂ ಸಿದ್ದರಾಮಯ್ಯ DK Shivakumar ನಡುವೆ ಇನ್ಫೈಟ್ ಸ್ಟಾರ್ಟ್ ಆಗಿ ಏನಾದರೂ ಸರ್ಕಾರಕ್ಕೆ ಸಂಚಾಕಾರ ಬರೋದಾದರೆ, ಇಲ್ಲೇನಾದರೂ ಸರ್ಕಾರ ಮಾಡುವಂತಹ ಅವಕಾಶಗಳಿದ್ದರೆ ಆಗ ಕುಮಾರಸ್ವಾಮಿ ಅವರ ಇಂಟ್ರೆಸ್ಟ್ ಆಬ್ವಿಯಸ್ಲಿ ಕರ್ನಾಟಕದ ರಾಜಕಾರಣವೇ ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಅದು ಯಾವುದೇ ಸಂದರ್ಭ ಆಗ್ಬೋದು. ನೋಡಿ, ಈಗ ಚುನಾವಣೆಯ ನಂತರ ಏನಾದರೂ ಆಗ್ಬೋದು, ಇಲ್ಲಪ್ಪ ಚುನಾವಣೆ ಆದ ಕೂಡಲೇ ಏನಾಗಿಲ್ಲ, 2.5 ವರ್ಷ 2.5 ವರ್ಷ ಅಂತಲೇ ಒಂದು ಅಗ್ರಿಮೆಂಟ್ ಇದೆಯಲ್ಲ ಸಿದ್ದರಾಮಯ್ಯ ಹಾಗೂ DK Shivakumar ನಡುವೆ, ಆಗ ಏನಾದರೂ ಆಗ್ಬೋದು. ಇಲ್ಲಪ್ಪ ಆಗ್ಲೂ ಆಗಿಲ್ಲ ಅನ್ಕೊಳ್ಳಿ, ಇನ್ನು 4 ವರ್ಷಕ್ಕೆ ಬಂದೇ ಬರುತ್ತಲ್ಲ ವಿಧಾನಸಭಾ ಚುನಾವಣೆ, ಆಗ್ಲಾದ್ರೂ ಕುಮಾರಸ್ವಾಮಿ ಅವರು ರಾಜ್ಯ ರಾಜಕಾರಣದಲ್ಲಿ ಕಂಪ್ಲೀಟ್ ಆಕ್ಟಿವ್ ಆಗ್ತಾರೆ. ಈ ಯಾವುದೇ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ರಾಷ್ಟ್ರ ರಾಜಕಾರಣವನ್ನು ಬಿಟ್ಟು ರಾಜ್ಯ ರಾಜಕಾರಣಕ್ಕೆ ಮರಳೋದೇ ಆದರೆ ಆಗ ಕುಮಾರಸ್ವಾಮಿಯವರು ತೊರೆಯುವಂತಹ ಕೇಂದ್ರ ಸಚಿವ ಸ್ಥಾನ ಸುಮಲತಾ ಅಂಬರೀಶ್ ಅವರಿಗೆ ಸಿಗುತ್ತೆ. ಸುಮಲತಾ ಅಂಬರೀಶ್ ಅವರಿಗೆ ಕೇಂದ್ರ ಸಚಿವ ಸ್ಥಾನದ ಆಫರ್ನ ಕೂಡ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ. ತಕ್ಷಣಕ್ಕಲ್ಲ, ತಕ್ಷಣಕ್ಕೆ ರಾಜ್ಯಸಭಾ MP ಆಗ್ತಾರೆ. ಚುನಾವಣೆ ಮುಗಿತಾ ಇದ್ದ ಹಾಗೆ ಸುಮಲತಾ ಅಂಬರೀಶ್ ಅವ್ರನ್ನ ರಾಜ್ಯಸಭಾ MP ಮಾಡಲಾಗುತ್ತೆ. ಆದರೆ ಮುಂದೆ ಅದು ಯಾವಾಗಾದರೂ ಆಗ್ಬೋದು. ಕುಮಾರಸ್ವಾಮಿಯವರು ಚುನಾವಣೆಯ ನಂತರ ನನಗೆ ಕೇಂದ್ರ ಸಚಿವ ಸ್ಥಾನ ಬೇಡ, ನಾ ಕೇಂದ್ರದಲ್ಲಿ ಸಚಿವ ಆಗೋದಿಲ್ಲ, ರಾಜ್ಯ ರಾಜಕಾರಣದಲ್ಲೇ ನಾನು ಮುಂದುವರಿತೇನೆ ಅನ್ನುವಂಥ ತೀರ್ಮಾನ ತೆಗೆದುಕೊಂಡ್ರೆ ಆಗ ಸುಮಲತಾ ಅವರಿಗೆ ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಗ್ಬೋದು. ಇಲ್ಲ, ಸದ್ಯ ಕುಮಾರಸ್ವಾಮಿ ಅವರು ಕೇಂದ್ರದಲ್ಲಿ ಸಚಿವರಾಗ್ತಾರೆ, ಮುಂದೆ ರಾಜಕೀಯ ವಿಪ್ಲವಗಳನ್ನ ಆಧರಿಸಿ ಅವರು ರಾಜ್ಯ ರಾಜಕಾರಣಕ್ಕೆ ಮರಳಿದಾಗ ಅದು ಯಾವುದೇ ಹಂತದಲ್ಲಿ ಸುಮಲತಾ ಅಂಬರೀಶ್ ಅವರು ಕೇಂದ್ರ ಸಚಿವರಾಗುವುದು ಖಂಡಿತ.
ಅದೇ ಹಿನ್ನೆಲೆಯಲ್ಲಿ ಇವತ್ತು ಸುಮಲತಾ ಅಂಬರೀಶ್ ಅವರು ಅಧಿಕೃತವಾಗಿ ಬಿಜೆಪಿಯನ್ನ ಸೇರ್ಪಡೆಯಾಗಿದ್ದಾರೆ. ಸುಮ್ಮನೆ ಯಾರಾದರೂ ಮಂಡ್ಯದಲ್ಲಿ, ಅದು ಹಾಲಿ MP ಇರೋಂಥವ್ರು ಸೀಟ್ ಬಿಟ್ಟುಕೊಟ್ಟು ಬಿಜೆಪಿಗೆ ಬರೋದಿದೆಯಲ್ಲ, ಸುಮ್ಮನೆ ಬಂದಿರಲ್ಲ. ಸೊ ಇಂಥದ್ದೊಂದು ದೊಡ್ಡ ಆಫರ್ ಬಿಜೆಪಿಯಿಂದ ಕೊಟ್ಟ ನಂತರವೇ ಸುಮಲತಾ ಅಂಬರೀಶ್ ಅವರು ಬಿಜೆಪಿಗೆ ಬಂದಿದ್ದಾರೆ. ಈ ಮೂಲಕ ಮಂಡ್ಯದಲ್ಲಿ ಬಿಜೆಪಿಯ ಸಂಘಟನೆಯನ್ನು ಬಲಪಡಿಸುವಂಥ ಹೊಣೆಗಾರಿಕೆಯನ್ನು ಬಿಜೆಪಿ ಹೈಕಮಾಂಡ್ ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು, JP Nadda ಅವರು ಸುಮಲತಾ ಅವರ ಹೆಗಲಿಗೆ ಹೊರಿಸಿದ್ದಾರೆ. ಇವತ್ತು ನೋಡಬೇಕಿತ್ತು ನೀವು ಆರ್ ಅಶೋಕ್ ಅವ್ರ ಮುಖನ ಹೆಂಗಿತ್ತು ಅಂದರೆ, 60 ಬಾಲ್ ಆಡಿ ಕುಟ್ಟಿ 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 60 ಬಾಲ್ ಆಡಿ 6 ರನ್ ಹೊಡೆದು ಇನ್ನೂ ಒಂದು ಸ್ವಲ್ಪ ಕುಟ್ಟಣ ಅಂತೇಳಿ ಕಾಯ್ತಿರುವಾಗ ಆ ಕಡೆ ಇರೋ ರನ್ಔಟ್ ಮಾಡಿಸಿದ್ರೆ ಹೆಂಗಾಗುತ್ತಲ್ಲ ಮುಖ, ಹಂಗೆ ಜೋತ್ ಬಿದ್ದಿತ್ತು ಮುಖ. ಮುಗೀತು ನಂದಿನ್ನು ಮಂಡ್ಯದಲ್ಲಿ ನಂದೇನು ನಡೆಯಲ್ಲ, ಇನ್ನು ಎಲ್ಲಿ ಮಾಡ್ಕೊಳ್ಳಿ ಅಡ್ಜಸ್ಟ್ಮೆಂಟು ಅಂತೇಳಿ ಯೋಚನೆ ಮಾಡ್ತಾ ಕೂತಿದ್ರು. ಆ ಪರಿಸ್ಥಿತಿಗೆ ಆರ್ ಅಶೋಕ್ ಬಂದು ನಿಂತಿದ್ರು. ಯಾಕಂದರೆ ಮಂಡ್ಯ ಲೀಡರ್ಶಿಪ್ ಕಂಪ್ಲೀಟ್ಲಿ ಸುಮಲತಾ ಅವರಿಗೆ ಹೋಗಿದೆ ಈಗ, ನೋ ಡೌಟ್ ಇನ್ that. ಅದೇ ಕಾರಣಕ್ಕಾಗಿ ಅವರಿಗೆ ರಾಜ್ಯಸಭಾ MP ಹಾಗೂ ಮುಂದೆ ಕೇಂದ್ರ ಸಚಿವ ಸ್ಥಾನವನ್ನು ಕೊಡುವಂತಹ ಆಫರ್ನ ಬಿಜೆಪಿ ಹೈಕಮಾಂಡ್ ಕೊಟ್ಟಿದೆ. ಬಹುಶಃ ಮಂಡ್ಯ ರಾಜಕಾರಣದಲ್ಲಿ ಇದೊಂದು ಮಹತ್ವದ ಹಂತ. ನಿಮ್ಮ ಪ್ರಕಾರ ಸುಮಲತಾ ಅಂಬರೀಶ್ ಅವರು ಮಂಡ್ಯದಲ್ಲಿ ಬಿಜೆಪಿಯನ್ನು ಕಟ್ಟುವಲ್ಲಿ ಸಕ್ಸಸ್ ಆಗ್ತಾರಾ? ಆ ನೆಲದಲ್ಲಿ ಅಷ್ಟು ಸುಲಭ ಅಲ್ಲ. ಆದರೆ ಇಂಥದ್ದೊಂದು ಸವಾಲನ್ನ ತೆಗೆದುಕೊಂಡಿರುವಂಥ ಸುಮಲತಾ ಅಂಬರೀಶ್ ಅವರು ಸಕ್ಸಸ್ ಆಗ್ತಾರಾ, ಯಶಸ್ವಿ ಆಗ್ತಾರಾ ಅಥವಾ ಫೇಲ್ ಆಗ್ತಾರಾ? ಅಲ್ಲಿ ಬಿಜೆಪಿ ಕಟ್ಟಲಿಕ್ಕೆ ಸಾಧ್ಯ ಇದೆಯಾ ಇಲ್ವಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.